ಶ್ರೀ ಸ್ವಾಮಿ ಸಮರ್ಥ. ನಮಸ್ಕಾರ ಮಿತ್ರರೇ. ಪಿತೃಪಕ್ಷದ ಈ ವಿಶೇಷ ಸಮಯದಲ್ಲಿ ಬೆಳಿಗ್ಗೆ ಮೂರರಿಂದ ಐದು ಗಂಟೆ ನಡುವೆ ನೀವು ಆತಂಕದಿಂದ ಎಚ್ಚರಗೊಳ್ಳುತ್ತಿದ್ರೆ ನನ್ನ ಮಾತನ್ನು ಒಮ್ಮೆ ಕೇಳಿ. ಇಂದು ನಾನು ತರುವ ಮಾಹಿತಿ ರಹಸ್ಯಮಯವೂ ಶಕ್ತಿಶಾಲಿಯೂ ಆಗಿದೆ. ಇದನ್ನು ಕೇಳಿದರೆ ನಿಮಗೆ ಆಶ್ಚರ್ಯವೇ ಆಶ್ಚರ್ಯ. ಹೌದು, ಪಿತೃಪಕ್ಷದ ಕಾಲ ಚಾಲುತ್ತಿದೆ. ಇದು ಸಾಮಾನ್ಯ ಸಮಯವೇ ಅಲ್ಲ. ಈ ವಿಡಿಯೋದಲ್ಲಿ ಗರುಡ ಪುರಾಣದಿಂದ ತೆಗೆದ ಮಾಹಿತಿಯನ್ನು ಹಂಚಿಕೊಳ್ಳುತ್ತೇನೆ. ಗರುಡಪುರಾಣ ಸಾಮಾನ್ಯ ಗ್ರಂಥವಲ್ಲ. ಇದರಲ್ಲಿ ನಮ್ಮ ಜೀವನದ ಸಣ್ಣ ದೊಡ್ಡ ಘಟನೆಗಳ ವಿವರವಿರುತ್ತದೆ. ಈ ಪುರಾಣದ ಮೂಲಕ ಜೀವನದ ಘಟನೆಗಳು ಏಕೆ, ಹೇಗೆ, ಯಾವಾಗ ನಡೆಯುತ್ತದೆ ಎಂಬುದು ತಿಳಿಯುತ್ತದೆ. ನಿಮಗೆ ಗೊತ್ತಲ್ಲ, ಪಿತೃಪಕ್ಷ ಕೇವಲ ಹಳ್ಳಿಯ ಆಚರಣೆಯೋ ನಗರದ ಸಂಪ್ರದಾಯವೂ ಅಲ್ಲ. ಇದು ನಮ್ಮ ಆತ್ಮ, ವಂಶ ಮತ್ತು ಅಸ್ತಿತ್ವದೊಂದಿಗೆ ಸಂಬಂಧವಿರುವ ಕಾಲ. ಶಾಸ್ತ್ರಗಳ ಪ್ರಕಾರ ಮನುಷ್ಯ ಜನ್ಮಕ್ಕೆ ಬರುವಾಗ ಮೂರು ಋಣಗಳನ್ನು ತರುತ್ತಾನೆ: ದೇವಋಣ, ಋಷಿಋಣ ಮತ್ತು ಪಿತೃಋಣ. ಇವುಗಳಲ್ಲಿ ಪಿತೃಋಣವೇ ಎಲ್ಲಕ್ಕಿಂತ ಮಹತ್ವದ್ದು. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಬರುತ್ತಾರೆ, ನಮ್ಮಿಂದ ನೀಡುವ ಗೊತ್ತುಗಳನ್ನು ಸ್ವೀಕರಿಸುತ್ತಾರೆ. ಅವರಿಗೆ ಸಂತೋಷ ಕೊಡಲು ಶ್ರಾದ್ಧ, ದಾನ, ತರ್ಪಣ ಮಾಡುತ್ತೇವೆ. ಆದ್ರೆ ಮಿತ್ರರೇ, ಈ ಸಮಯದಲ್ಲಿ ಬೆಳಿಗ್ಗೆ ಎರಡರಿಂದ ಐದು ಗಂಟೆ ನಡುವೆ ಎಚ್ಚರಗೊಳ್ಳುವವರು ಸಾಮಾನ್ಯರಲ್ಲ. ಇಂದು ಹೇಳುವುದನ್ನು ತೆರೆದ ಕಿವಿಯಿಂದ ಕೇಳಿ, ಇದು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಪಿತೃಪಕ್ಷ ವರ್ಷಕ್ಕೊಮ್ಮೆ ಹದಿನೈದು ದಿನಗಳ ಕಾಲ ಬರುತ್ತದೆ. ಇದನ್ನು ಶ್ರಾದ್ಧಪಕ್ಷ ಅಥವಾ ಮಹಾಲಯಪಕ್ಷ ಎಂದು ಕರೆಯುತ್ತಾರೆ. ಇದು ಎಲ್ಲರಿಗೂ ಅತ್ಯಗತ್ಯ. ಪೂರ್ವಜರು ಸಂತೋಷವಾಗಿದ್ರೆ ಜೀವನದಲ್ಲಿ ಸಂಪತ್ತು, ಆರೋಗ್ಯ, ಸಮೃದ್ಧಿ ಸುಲಭವಾಗಿ ಬರುತ್ತದೆ. ಆದರೆ ಅವರು ಕೋಪಗೊಂಡ್ರೆ ಎಷ್ಟೇ ಪ್ರಯತ್ನಿಸಿದರೂ ಕೆಲಸಗಳು ಯಶಸ್ವಿಯಾಗುವುದಿಲ್ಲ. ಪೂರ್ವಜರು ಸಂತೋಷವಾಗಿದ್ರೆ ಎಲ್ಲವೂ ಸರಿಯಾಗುತ್ತದೆ. ಕೋಪಗೊಂಡ್ರೆ ಇರುವುದೇ ಇಲ್ಲದಂತಾಗುತ್ತದೆ. ಪಿತೃಪಕ್ಷದ ಕಥೆಯೂ ಆಕರ್ಷಕವಾಗಿದೆ. ಪುರಾಣಗಳಲ್ಲಿ ಹೇಳಿರುವಂತೆ ಶ್ರೀರಾಮನು ತನ್ನ ಪೂರ್ವಜರಿಗೆ ತರ್ಪಣ ಮಾಡಲು ಬಯಸಿದಾಗ ಸರಿಯಾದ ಸಮಯ ತಿಳಿಯಲಿಲ್ಲ. ಋಷಿಗಳಲ್ಲೂ ಕೇಳಿದಾಗ ಅವರು ಭಾದ್ರಪದ ಪೂರ್ಣಿಮೆಯಿಂದ ಅಶ್ವಿನ ಅಮಾವಾಸ್ಯೆಯವರೆಗಿನ ಹದಿನಾರು ದಿನಗಳನ್ನು ಸೂಚಿಸಿದರು. ಈ ಕಾಲದಲ್ಲಿ ಮಾಡುವ ಶ್ರಾದ್ದ, ತರ್ಪಣ, ಪಿಂಡದಾನ ನೇರವಾಗಿ ಪೂರ್ವಜರಿಗೆ ತಲುಪುತ್ತದೆ. ಹಾಗಾಗಿ ಈ ಹದಿನಾರು ದಿನಗಳನ್ನು ಪಿತೃಪಕ್ಷ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ತಮ್ಮ ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ, ಪಂಜೋಬ ಇತ್ಯಾದಿಗಳನ್ನು ಸ್ಮರಿಸಿ ತರ್ಪಣ ಮಾಡಬೇಕು. ಈಗ ಈ ಮಾಹಿತಿ ಸಾಮಾನ್ಯದ್ದಲ್ಲ. ರಾತ್ರಿಯ ಸಮಯ ಯಾವಾಗಲೂ ರಹಸ್ಯಮಯವಾಗಿರುತ್ತದೆ, ವಿಶೇಷವಾಗಿ ಬೆಳಿಗ್ಗೆ ಎರಡರಿಂದ ಐದು ಗಂಟೆಯವರೆಗೆ. ಈ ಸಮಯ ಆಧ್ಯಾತ್ಮಿಕವಾಗಿ ಶಕ್ತಿಶಾಲಿ. ಶಾಸ್ತ್ರಗಳ ಪ್ರಕಾರ ಈ ವೇಳೆಯಲ್ಲಿ ಪೂರ್ವಜರು ನಮ್ಮ ಮನೆಗೆ ಬರುತ್ತಾರೆ. ಮೂರರಿಂದ ಐದು ಗಂಟೆಯವರೆಗೆ ಶುಭ ಸಮಯವಾಗಿದ್ದು, ಕುಟುಂಬದ ದೇವತೆಗಳು, ಪೂರ್ವಜ ದೇವತೆಗಳು, ಇಷ್ಟ ದೇವತೆಗಳು ಮನೆಗೆ ಬರುತ್ತವೆ. ಯೋಗ ಪರಂಪರೆಯಲ್ಲಿ ಇದನ್ನು ಬ್ರಹ್ಮಮುಹೂರ್ತ ಎನ್ನುತ್ತಾರೆ. ಎಲ್ಲರಿಗೂ ಶುದ್ಧ ಸಾತ್ವಿಕ ಸಮಯ.
ಈ ವೇಳೆಯಲ್ಲಿ ಆತ್ಮ ಮತ್ತು ಪೂರ್ವಜರೊಂದಿಗೆ ಸಂಪರ್ಕ ಸಾಧಿಸಲು ಸುಲಭ. ಪಿತೃಪಕ್ಷದಲ್ಲಿ ಈ ಸಮಯ ಇನ್ನಷ್ಟು ಮಹತ್ವದ್ದಾಗುತ್ತದೆ. ಈ ಕಾಲದಲ್ಲಿ ಪೂರ್ವಜರು ಮತ್ತು ಭೂಮಿಯ ನಡುವಿನ ಅಂತರ ಕಡಿಮೆಯಾಗುತ್ತದೆ. ಒಬ್ಬ ವ್ಯಕ್ತಿ ಈ ಸಮಯದಲ್ಲಿ ಆತಂಕದಿಂದ ಎಚ್ಚರಗೊಂಡರೆ ಅದು ಕೇವಲ ಸಹಜವಲ್ಲ, ಒಂದು ಸಂಕೇತ. ಹಳ್ಳಿಯಲ್ಲಿ ಗಾಳಿಯಿಂದ ಎಚ್ಚರಗೊಂಡಂತೆ ನಗರದಲ್ಲಿ ಒತ್ತಡದಿಂದಲೂ ಇದು ಆಗಬಹುದು. ಗಾಢನಿದ್ರೆಯಿಂದ ಎಚ್ಚರಗೊಂಡಾಗ ಯಾಕಿಷ್ಟಾಗುತ್ತದೆ ಎಂದು ಯೋಚಿಸಿದ್ದೀರಾ? ಇದು ಸಂಕೇತ. ಪಿತೃಗಳು ತಮ್ಮ ಉಪಸ್ಥಿತಿಯನ್ನು ತಿಳಿಸಲು ಬಯಸುತ್ತಾರೆ. ಅವರು ಸಂದೇಶ ಕೊಡಲು, ನಾವಿನ್ನೂ ನಿಮ್ಮ ಜೀವನದಲ್ಲಿ ಇದ್ದೇವೆ ಎಂದು ಹೇಳಲು ಬಯಸುತ್ತಾರೆ. ಪಿತೃಪಕ್ಷದಲ್ಲಿ ಸಂಕೇತ ಅಥವಾ ಸಂದೇಶ ಕೊಡಬೇಕಾದರೆ ಅವರು ರಾತ್ರಿ ಸಂಪರ್ಕ ಸಾಧಿಸುತ್ತಾರೆ. ಮೂರರಿಂದ ಐದು ಗಂಟೆಯ ಸಮಯ ಸಾಮಾನ್ಯವಲ್ಲ. ನಿಸರ್ಗದ ಸಮತೋಲನ ಸೂಕ್ಷ್ಮವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ವೇಳೆ ನಿದ್ರೆ ಮುರಿಯುವುದು ಶಕ್ತಿಯ ಚಲನೆಯ ಸೂಚನೆ. ಸುತ್ತಮುತ್ತಲೂ ಏನಾದರೂ ಶಕ್ತಿ ಇದೆಯಂತೆ ಭಾಸಿಸುತ್ತದೆ. ಪಿತೃಪಕ್ಷದಲ್ಲಿ ಇಂಥ ಘಟನೆ ನಡೆದರೆ ಅದು ಬೇರೆ ಶಕ್ತಿಯಲ್ಲ, ನಿಮ್ಮ ಪೂರ್ವಜರ ಉಪಸ್ಥಿತಿಯೇ. ಅವರು ಆಕರ್ಷಿತರಾದಾಗ ನಿಮ್ಮ ಆತ್ಮ ಅದನ್ನು ಗ್ರಹಿಸುತ್ತದೆ, ನಿದ್ರೆ ಮುರಿಯುತ್ತದೆ. ಪಿತೃಪಕ್ಷದಲ್ಲಿ ಇದು ಇನ್ನಷ್ಟು ಮಹತ್ವದ್ದಾಗುತ್ತದೆ. ಪಿತೃಗಳು ವಂಶಜರನ್ನು ಭೇಟಿಯಾಗಲು, ಕುಟುಂಬವನ್ನು ನೋಡಲು ಬರುತ್ತಾರೆ ಎಂದು. ಈ ಸಮಯದಲ್ಲಿ ಎಚ್ಚರಗೊಂಡರೆ ಮನಸ್ಸಿನತ್ತ ಗಮನ ಕೊಡಿ. ಕಣ್ಣುಗಳ ಮುಂದೆ ಹಳೆಯ ಮುಖ ಕಾಣುತ್ತಿದೆಯೇ? ಮನಸ್ಸಿನಲ್ಲಿ ಯಾವ ಹೆಸರು ತಿರುಗುತ್ತಿದೆ? ಯಾವ ಸ್ಮರಣೆ ತಾಜೆಯಾಗಿದೆ? ಇವೆಲ್ಲ ಪೂರ್ವಜರ ಸಂದೇಶ, ಸಂಕೇತ. ಹಠಾತ್ ಗಾಢ ನಿದ್ರೆಯಿಂದ ಎಚ್ಚರಗೊಂಡು ಯಾರಾದರೂ ಹೆಸರು ಕೇಳಿದರೆ, ಮುಖ ಕಂಡರೆ ಇವು ಪೂರ್ವಜರ ಸಂಕೇತಗಳು. ಶಾಸ್ತ್ರೀಯರು ಹೇಳುವಂತೆ ಮೂರರಿಂದ ನಾಲ್ಕು ಗಂಟೆಯವರೆಗೆ ಆತ್ಮ ಜಾಗೃತಿಗೊಳ್ಳುವ ಸಮಯ, ನಾಲ್ಕರಿಂದ ಐದು ಗಂಟೆಯವರೆಗೆ ಆತ್ಮಕ್ಕೆ ದಿಶೆ ಕೊಡುವ ಸಮಯ. ಹಾಗಾಗಿ ಸಂತರು, ಋಷಿಗಳು ಈ ಸಮಯದಲ್ಲಿ ಧ್ಯಾನ ಸಾಧನೆ ಮಾಡುತ್ತಾರೆ. ಆದರೆ ಇದು ಹಳ್ಳಿಯ ರೈತನಿಗೂ ನಗರದ ಕೆಲಸಗಾರನಿಗೂ ಪವಿತ್ರವೇ. ಪೂರ್ವಜರು ಸಂಕೇತ ಕೊಟ್ಟರೆ ಅವರು ಎಚ್ಚರಿಕೆ, ಆಶೀರ್ವಾದ ಅಥವಾ ಮಾರ್ಗದರ್ಶನ ನೀಡಲು ಬಂದಿದ್ದಾರೆ. ಪೂರ್ವಜರಿಲ್ಲದೆ ಜೀವನ ಏನೂ ಇಲ್ಲ. ಅವರೇ ನಮಗೆ ದಿಶೆ ತೋರಿಸುತ್ತಾರೆ. ಕೆಲವೊಮ್ಮೆ ಈ ಎಚ್ಚರವು ತೋರಿಸುತ್ತದೆ, ಪೂರ್ವಜರು ನಮ್ಮ ಪ್ರಾರ್ಥನೆ ಕೇಳಲು ಬಯಸುತ್ತಾರೆ, ಆಶೀರ್ವಾದ ಕೊಡಲು ಬಯಸುತ್ತಾರೆ ಅಥವಾ ನಮ್ಮ ಕರ್ಮದ ಮೇಲೆ ಸಂತೋಷವಿಲ್ಲ, ಸುಧಾರಣೆ ಬೇಕು ಎಂದು ಹೇಳುತ್ತಾರೆ. ಪೂರ್ವಜರು ನಮ್ಮವರೇ. ನಮಗೆ ಏನಾದರೂ ಬೇಕಾದರೆ ಅವರು ನೇರವಾಗಿ ಬಂದು ಹೇಳುತ್ತಾರೆ, ಬೇರೆ ಯಾರ ಮನೆಗೆ ಹೋಗುವುದಿಲ್ಲ. ಪಿತೃಪಕ್ಷವನ್ನು ಸಂವಾದದ ಕಾಲ ಎನ್ನಬಹುದು. ಸ್ವಪ್ನಗಳ ಮೂಲಕ ಅವರು ನೇರವಾಗಿ ಮಾತಾಡಬಹುದು. ಬಹಳಷ್ಟು ಜನರಿಗೆ ಹಳ್ಳಿಯಲ್ಲೋ ನಗರದಲ್ಲೋ ಬೆಳಗ್ಗೆ ಮೂರು ಗಂಟೆಗೆ ಕಣ್ಣು ತೆರೆಯುತ್ತದೆ, ಕೋಣೆಯಲ್ಲಿ ಯಾರಾದರೂ ಇದ್ದಂತೆ ಭಾಸವಾಗುತ್ತದೆ. ಕಣ್ಣು ತೆರೆದರೂ ಯಾರೂ ಇರದಿದ್ದರೆ ಯಾರಾದರೂ ಕುಳಿತಿದ್ದಂತೆ ಭಾಸವಾಗುತ್ತದೆ. ಭಯಪಡಬೇಡಿ. ಸ್ವಪ್ನದಲ್ಲಿ ಮೃತ ಪೋಷಕರ, ಅಜ್ಜ ಅಜ್ಜಿಯರ ಮುಖ ಸ್ಪಷ್ಟವಾಗಿ ಕಾಣುತ್ತದೆ, ಹೆಸರು ಪುನರಾವರ್ತನೆಯಾಗುತ್ತದೆ. ಇದು ಭಯಾನಕವಲ್ಲ, ಪೂರ್ವಜರ ಪ್ರೇಮದ ಸ್ಪರ್ಶ.
ಕೆಲವರು ಭಯಪಡುತ್ತಾರೆ, ಪೂರ್ವಜರು ಕೋಪಗೊಂಡಿದ್ದಾರೆಯೇ, ತಪ್ಪು ಮಾಡಿದ್ದೇವೆಯೇ ಎಂದು. ಆದರೆ ನಕಾರಾತ್ಮಕವಾಗಿ ಯೋಚಿಸಬೇಡಿ. ಇದನ್ನು ಪ್ರೇಮದ ಉಪಸ್ಥಿತಿಯ ಭಾವನೆಯೆಂದು ತಿಳಿಯಿರಿ. ಅವರು ಹೇಳುತ್ತಾರೆ, ನೀವು ಒಂಟಿಯಲ್ಲ. ಈ ಸಮಯ ಎಚ್ಚರಿಕೆಯೂ ಆಗಬಹುದು. ಸಕಾರಾತ್ಮಕ ಘಟನೆಗಳು ಜೀವನದ ಒಳ್ಳೆಯ ಸಂಕೇತ. ಆದರೆ ಕೆಲವೊಮ್ಮೆ ಪೂರ್ವಜರು ಎಚ್ಚರಿಕೆ ಕೊಡುತ್ತಾರೆ. ಯಾರಾದರೂ ಕೋಪಗೊಂಡಿದ್ದಾರೆಯೇ? ಶ್ರಾದ್ಧ ತರ್ಪಣದಲ್ಲಿ ತಪ್ಪು ಮಾಡಿದ್ದೇವೆಯೇ? ಅದರಿಂದ ಅವರ ಆತ್ಮಕ್ಕೆ ತೊಂದರೆಯಾಗುತ್ತಿದೆಯೇ? ಅವರು ಬಂದು ಆ ತಪ್ಪುಗಳನ್ನು ಸೂಚಿಸುತ್ತಾರೆ. ಕೋಪಗೊಂಡರೆ ಅಥವಾ ಶ್ರಾದ್ಧ ತರ್ಪಣ ಮಾಡದಿದ್ದರೆ ಸಂಕೇತಗಳ ಮೂಲಕ ಹೇಳುತ್ತಾರೆ, ನಮ್ಮ ಆತ್ಮಕ್ಕೆ ಶಾಂತಿಯಿಲ್ಲ. ಕೆಲವೊಮ್ಮೆ ದೊಡ್ಡ ಪೂರ್ವಜರ ಮರಣದಿನ ತಿಳಿಯದೆ ತರ್ಪಣ ಮಾಡಲಾಗದಿರುತ್ತದೆ. ಆಗ ಕುಟುಂಬದಲ್ಲಿ ಜಗಳ, ರೋಗ, ಹಣದ ನಷ್ಟ ಶುರುವಾಗುತ್ತದೆ. ಮೂರರಿಂದ ಐದು ಗಂಟೆಯ ನಡುವೆ ಪುನರಾವರ್ತಿಯಾಗಿ ಎಚ್ಚರಗೊಂಡರೆ ಇದು ಸಾಮಾನ್ಯ ನಿದ್ರೆಯಲ್ಲ, ಪೂರ್ವಜರ ಸಂದೇಶ. ತಕ್ಷಣ ಪಿತೃತರ್ಪಣ, ದೀಪದಾನ, ತುಳಸಿ ಪೂಜೆ, ಕಾಗೆಯೇ ಅಥವಾ ಗೋವಿಗೆ ಅನ್ನದಾನ ಮಾಡಿ. ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷ ಪವಿತ್ರ ಕಾಲ. ಈ ಸಮಯದ ಪ್ರಾರ್ಥನೆ, ದಾನ, ಪೂಜೆ ನೇರವಾಗಿ ಪೂರ್ವಜರಿಗೆ ತಲುಪುತ್ತದೆ. ಓಂ ಪಿತೃದೇವ ನಮಃ ಜಪಿಸಿ ಅಥವಾ ಅವರ ಹೆಸರನ್ನು ಉಚ್ಚರಿಸಿ ನೀರು ಅರ್ಪಿಸಿದರೆ ಫಲ ಅನೇಕ ಪಟ್ಟು ಬೆಳೆಯುತ್ತದೆ. ಪೂರ್ವಜರು ಸಂತೋಷವಾದರೆ ಸ್ವಪ್ನದಲ್ಲಿ ನಗುತ್ತಾ ಆಶೀರ್ವಾದ ಕೊಡುತ್ತಾರೆ, ವಸ್ತುಗಳನ್ನು ನೀಡುತ್ತಾರೆ. ಅಂದರೆ ನಿಮ್ಮ ಪ್ರಾರ್ಥನೆ ಸ್ವೀಕಾರವಾಗಿದೆ. ಪೂರ್ವಜರು ಹೇಗೆ ಸಂಕೇತ ಕೊಡುತ್ತಾರೆ? ಪಿತೃಪಕ್ಷ ರಹಸ್ಯಮಯ ಮತ್ತು ಸೂಕ್ಷ್ಮ. ಅವರು ಸ್ವಪ್ನದ ಮೂಲಕ ಸಂವಾದ ಸಾಧಿಸುತ್ತಾರೆ. ಕೆಲವರು ಇದನ್ನು ಸಾಮಾನ್ಯ ದೃಶ್ಯ ಎಂದು ತಿಳಿಯುತ್ತಾರೆ. ಆದರೆ ಮನಸ್ಸನ್ನು ಸ್ಥಿರಗೊಳಿಸಿದವನಿಗೆ ಇದು ಪೂರ್ವಜರ ಸಂಕೇತವೆಂದು ತಿಳಿಯುತ್ತದೆ. ಶಾಸ್ತ್ರಗಳು, ಲೋಕಪರಂಪರೆಗಳಲ್ಲಿ ಇದರ ವಿವರವಿದೆ. ಮೊದಲ ಮಾಧ್ಯಮ ಸ್ವಪ್ನ. ಸ್ವಪ್ನಗಳನ್ನು ಕೆಲವರು ಅವಗಣಿಸುತ್ತಾರೆ. ಆದರೆ ಪಿತೃಪಕ್ಷದಲ್ಲಿ ಸ್ಪಷ್ಟ ವಾಸ್ತವಿಕ ಸ್ವಪ್ನಗಳ ಮೂಲಕ ಸಂಕೇತ ಬರುತ್ತದೆ. ಮೃತ ಪೋಷಕರ, ಅಜ್ಜ ಅಜ್ಜಿಯರ ಮುಖ ಕಾಣುತ್ತದೆ. ಕೆಲವೊಮ್ಮೆ ಶಾಂತವಾಗಿ ನಿಂತಿರುತ್ತಾರೆ, ಕೆಲವೊಮ್ಮೆ ಮಾತಾಡುತ್ತಾರೆ, ಕೇವಲ ನೋಡುತ್ತಾರೆ ಅಥವಾ ಅನ್ನ, ನೀರು, ಬಟ್ಟೆ ಕೇಳುತ್ತಾರೆ. ಇಂತಹ ಸ್ವಪ್ನ ಬಂದರೆ ಅವರು ಶ್ರಾದ್ದ ತರ್ಪಣದ ನಿರೀಕ್ಷೆಯಲ್ಲಿದ್ದಾರೆ. ಸಂತೋಷವಾಗಿ ಕಂಡರೆ ಆಶೀರ್ವಾದ ಕೊಡುತ್ತಿದ್ದಾರೆ, ದುಃಖಿಯಾಗಿ ಕಂಡರೆ ಹೆಚ್ಚು ಶ್ರಾದ್ದ ಪೂಜೆ ಬೇಕು. ಎರಡನೇ ಮಾರ್ಗ ಗಂಧ ಅಥವಾ ಧ್ವನಿ. ರಾತ್ರಿ ಎಚ್ಚರಗೊಂಡಾಗ ಮನೆಯಲ್ಲಿ ಅಮ್ಮನ ಪರ್ಫ್ಯೂಮ್, ಅಪ್ಪನ ಬಿಹು, ಅಜ್ಜನ ತಂಬಾಕು ಗಂಧ ಭಾಸವಾಗುತ್ತದೆ. ಪೂರ್ವಜರು ಏನಾದರೂ ತಿಂತಿದ್ದರೆ, ಲಾವುತ್ತಿದ್ದರೆ, ಧೂಮಪಾನ ಮಾಡುತ್ತಿದ್ದರೆ ಆ ಗಂಧ ಸುತ್ತಲೂ ಬರುತ್ತದೆ. ಇದು ಸಾಮಾನ್ಯವಲ್ಲ, ಪೂರ್ವಜರ ಉಪಸ್ಥಿತಿಯ ಭಾವನ. ಘಂಟೆಯ ಧ್ವನಿ, ಕಾಲುಗಳ ಶಬ್ದ, ಯಾರೂ ಇರದಿದ್ದರೂ ಇದು ಪೂರ್ವಜರ ಲಕ್ಷಣ.
ಚಂಡಮಾರುತದ ರಾತ್ರಿಯಲ್ಲಿ ಶಬ್ದ ಕೇಳುವುದು, ಹೆಸರು ಕರೆಯುವಂತೆ ಭಾಸವಾಗುವುದು, ಯಾರಾದರೂ ನೋಡುತ್ತಿರುವಂತೆ ಭಾಸವಾಗುವುದು, ಇವೆಲ್ಲ ಪೂರ್ವಜರ ಸಂಕೇತ. ಮಿತ್ರರೇ, ಈ ವಿಡಿಯೋ ಹೇಗಿತ್ತು? ಕಾಮೆಂಟ್ನಲ್ಲಿ ಹೇಳಿ. ನಮ್ಮ Aradhya Motivation ಚಾನೆಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.